ಎರಡು ಸಾವಿರ ವರ್ಷಗಳ ಹಿಂದೆ ಒಬ್ಬ ವ್ಯಕ್ತಿ, ಹ್ಯೂಮನ್ ರಿಸೋರ್ಸ್ ಲೆಸನ್ ಇದು, ವ್ಯಕ್ತಿತ್ವ ವಿಕಸನ ಪಾಠ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ಬರ್ತಿದ್ದೀನಿ ಚಾಣಕ್ಯ ನೀತಿಯ ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ. ಅತ್ಯಂತ ಇಂಟ್ರೆಸ್ಟಿಂಗ್ ಟಾಪಿಕ್ ಇದು, ಲರ್ನಿಂಗ್ ಬಗ್ಗೆ ಇದೆ. Learning Skills, ಲರ್ನಿಂಗು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಈಗಿನ ಕಾಲದಲ್ಲಿ. ಕಲಿತಾನೆ ಇರಬೇಕಾಗತ್ತೆ ಲೈಫಲ್ಲಿ. ಎಷ್ಟೇ ಸಾಫ್ಟ್ವೇರ್ಸ್ ಗೊತ್ತಿದೆ ಗೊತ್ತಿದೆ ಅಂದರೂ ಇನ್ನೊಂದೆರಡು ಕಲ್ತ್ಕೋಬೇಕಾಗತ್ತೆ. ಯಾವುದೇ ಕೆಲಸ ಮಾಡ್ತಾ ಇರಿ ನೀವು, ಇನ್ನೊಂದು ಏನೋ ಒಂದು ಹೊಸದು ಬರುತ್ತೆ ನಿಮ್ಮ ಫೀಲ್ಡಲ್ಲಿ, ಆ ಲರ್ನಿಂಗು ಆ ಜ್ಞಾನ ನಿಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ನೀವು ಮತ್ತೆಲ್ಲೂ ಕಲಿಯೋಕ್ಕಾಗೋದಿಲ್ಲ, ಅದನ್ನು ನೀವು ಮತ್ತೆ ಹೊಸದಾಗಿ ಶುರು ಮಾಡಬೇಕಾಗತ್ತೆ. ಇದೇ ಥರ ಎರಡು ಸಾವಿರ ವರ್ಷಗಳ ಹಿಂದೆ ಒಬ್ಬ ವ್ಯಕ್ತಿ, ಆ ವ್ಯಕ್ತಿಯನ್ನು ನಿಮ್ಗೆ ಗೊತ್ತೇ ಇದೆ, ಚಾಣಕ್ಯ. chanakya niti ಬಗ್ಗೆನೇ ನಾನು ಮಾತಾಡೋದು. ಬಹಳಷ್ಟು ಪ್ರಾಕ್ಟಿಕಲ್ ವಿಚಾರಗಳನ್ನ ಚಾಣಕ್ಯ ಹೇಳಿರ್ತಾನೆ. ಇವತ್ತಿನ ಲೈಫಿಗೂ ಕೂಡ ತುಂಬ ಉಪಯೋಗ ಆಗೋ ಥರದ ವಿಚಾರಗಳು ಅದರಲ್ಲಿ ಇರ್ತವೆ. ನಾವು ಲೈಫಲ್ಲಿ ನೋಡ್ತೀವಿ, ಬಹಳಷ್ಟು ಜನ ಇರ್ತಾರೆ, ನಿನ್ನ ಹತ್ರ ನಾನು ಕಲಿಯೋದೇನಿದೆ ಅಂತ ಪ್ರಶ್ನೆ ಕೇಳ್ತಾರೆ. ನಿನಗೇನು ಗೊತ್ತು ಅಂತ. ಎಲ್ರಿಗೂ ಒಂದಷ್ಟು ವಿಚಾರಗಳು ಬರ್ತಿರ್ತವೆ. ಅದಕ್ಕೆ ಚಾಣಕ್ಯ ಎಕ್ಸಾಂಪಲ್ಗಳನ್ನ ಕೊಡ್ತಾನೆ. ಸ್ನೇಹಿತರೆ, ಒಂದು ವಿಷಯ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಡಿ ದಯವಿಟ್ಟು. ಈ ಥರದ ಇಂಟ್ರೆಸ್ಟಿಂಗ್ ಟಾಪಿಕ್ಗಳನ್ನ ಇನ್ನಷ್ಟು ಮತ್ತಷ್ಟು ಕೊಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ನಿಮಗೆ ಉಪಯೋಗ ಆಗ್ಬೋದು ಎಲ್ಲಾದ್ರೂ ಒಂದು ಕಡೆ ಲೈಫಲ್ಲಿ. ನೆನಪಿಸ್ಕೊಂಡಾಗ ಒಂದಷ್ಟು ಸತ್ಯ ಇದೆ ಅಂತ ನಿಮ್ಗೆ ಅನ್ಸ್ಬೋದು, ಅಥವಾ ಸತ್ಯ ಇದೆ ಅಂತ ಅನ್ಸುವಂಥ ಸಂದರ್ಭಗಳು ನಿಮ್ಮ ಲೈಫಲ್ಲಿ ಕೂಡ ಎದುರಾಗ್ಬೋದು. ಇಲ್ಲಿ ನೋಡೋಣ, ಕಲಿಯೋ ವಿಚಾರದ ಬಗ್ಗೆ ನಾವು ನಿರ್ಲಕ್ಷ್ಯ ಮಾಡ್ತೀವಿ ಕೆಲವೊಂದು ವ್ಯಕ್ತಿಗಳನ್ನ, ಕೆಲವೊಂದು ಜನರನ್ನ, ಕೆಲವೊಂದು ವಿಷಯಗಳನ್ನ. ಅದು ಕ್ಷುಲ್ಲಕ ಅಂತ ನಮ್ಗೆ ಅನ್ಸುತ್ತೆ, ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ, ಅವ್ರ ಹತ್ರ ಕಲಿಯುವಂಥದ್ದೇನಿಲ್ಲ, ಜೀವನದಲ್ಲಿ ಮುಂದೋಗೋದಕ್ಕೆ ಅವರಿಂದ ಏನೂ ಸಹಾಯ ಆಗೋದಿಲ್ಲ ಅಂತ ನಾವು ಅನ್ಕೋತೀವಿ. ಅದಕ್ಕೆ ಚಾಣಕ್ಯ ಕೊಡೋ ಎಕ್ಸಾಂಪಲ್ ನೋಡಿ ಎಷ್ಟು ವಿಶೇಷವಾಗಿದೆ ಅಂದರೆ, ಅವನು ಹೇಳ್ತಾನೆ, ಬಹಳಷ್ಟು ಇಂಪ್ಯೂರ್ ಮೆಟಲ್ಸ್ ಅಂತ ಹೇಳ್ತೀವಿ ನಾವು. ಅಂದರೆ ಆ ಖನಿಜಗಳು ನಮಗೆ, ಆ ಪದಾರ್ಥಗಳು ನಮಗೆ ನಿರುಪಯುಕ್ತ ಅಂತಲೇ ಆಗಿರ್ತವೆ. ಮಣ್ಣು, ಯಾಕಶ್ಚಿತ್ ಮಣ್ಣು, ಕಲ್ಬಂಡೆ ಇನ್ನೊಂದೇನೋ ಇರುತ್ತೆ, ಅದನ್ನ ಸೋಸಿ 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 ಮಿನರಲ್ಸು ಅದನ್ನ ಪಡ್ಕೋತೀವಿ. ಯಾವುದೇ ಇರ್ಬೋದು, ತಾಮ್ರ ಇರ್ಬೋದು, ಕಬ್ಬಿಣ ಇರ್ಬೋದು, ಸತು ಇರ್ಬೋದು, ತವರ ಇರ್ಬೋದು, ಮ್ಯಾಂಗನೀಸ್ ಇರ್ಬೋದು, ನಿಕ್ಕೆಲ್ ಇರ್ಬೋದು, ಕೊನೆಗೆ ಸಿಲ್ವರ್ ಅಂಡ್ ಗೋಲ್ಡೇ ಇರ್ಬೋದು. ಅದನ್ನ ನಾವು ಪಡ್ಕೋಬೇಕು ಅಂದ್ರೆ ಬೆಟ್ಟದಷ್ಟು ಅದಿರನ್ನ ನಾವು ತೆಗಿಬೇಕಾಗತ್ತೆ. ಅದನ್ನ ಮೈನಿಂಗ್ ಮಾಡಿ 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 ಆಮೇಲೆ ಅದನ್ನು ಸೋಸಿ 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 ಒಂದು ಫೈನಲ್ ರೂಪಕ್ಕೆ ಬಂದಾಗ ನಮಗೆ ಗೋಲ್ಡ್ ಆಗಿ ಅದು ಸಿಗತ್ತೆ. ಅದೇ ಥರ ಚಾಣಕ್ಯ ಹೇಳ್ತಾನೆ, ಒಂದು ಹನಿ ಅಮೃತ ನಮ್ಗೆ ಸಿಗತ್ತೆ ಅಂತಾದ್ರೆ ಅದು ಎಷ್ಟೇ ಇರಲಿ ವಿಷವನ್ನ ನಾವು ಕುಡಿಬೋದು. ಸಮುದ್ರ, ವಿಷದ ಸಮುದ್ರನೇ ಇರುತ್ತೆ, ಅದನ್ನ ಕಡಿಯೋ ಕತೆ ಬರುತ್ತೆ ನೋಡಿ, ಸಮುದ್ರ ಮಥನ ಅಂತ ಕರಿತೀವಿ. ಆ ವಿಷದ ಸಮುದ್ರವನ್ನ ದೇವತೆಗಳು ಮತ್ತು ರಾಕ್ಷಸರು ಕಡಿದು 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 ಆದಿಸರ್ಪ ಆದಿಶೇಷನನ್ನ ಈ ತರ ಸುತ್ತಕೊಂಡು ಮೇರು ಪರ್ವತವನ್ನ ಕಡ್ಗೋಲಾಗಿ ಮಾಡ್ಕೊಂಡು ಕಡಿತಾರೆ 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 ಕಡಿತಾರೆ, ಹಗಲು ರಾತ್ರಿ ಅಹೋರಾತ್ರಿ ಕಡಿದು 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 ಸಿಗತ್ತೆ ಒಂದು ಅಮೃತ ಕಲಶ ಅವನಿಗೆ. ಇಡೀ ಸಮುದ್ರದ ಸಿಗೋದು ಒಂದು ಅಮೃತ ಕಲಶ, ಅದರಲ್ಲಿ ಎಲ್ರಿಗೂ ಸಿಗೋದು ಒಂದೊಂದು ಬಿಂದು, ಒಂದೊಂದು ಹನಿ ಅಮೃತ ಸಿಗತ್ತೆ. ಆ ಒಂದು ಹನಿ ಅಮೃತಕ್ಕಾಗಿ ಇಡೀ ಸಮುದ್ರವನ್ನ, ಅಂದ್ರೆ ವಿಷ ಸಮುದ್ರವನ್ನ ನಾವು ಕಡಿಬೋದಂತೆ. ಅಂದ್ರೆ ಅಷ್ಟು ಪ್ರಯತ್ನವನ್ನ ನಾವು ಮಾಡ್ಬೇಕಾಗ್ಬೋದು.
ಅಷ್ಟು ವಿಷವನ್ನು ನಾವು ತಗೋಬೇಕಾಗತ್ತೆ ಲೈಫಲ್ಲಿ. ಒಂದು ಒಳ್ಳೆ ವಿಚಾರ ಸಿಗಬೇಕು ಅಂದರೆ ಆ ಒಳ್ಳೆ ವಿಚಾರ ಅಷ್ಟು ಮಾಡೋದಕ್ಕೆ, ಅಂದರೆ ನಾವು ಪಟ್ಟಿರೋ ಶ್ರಮಕ್ಕೆ, ಪಡಬೇಕಾದ ಶ್ರಮಕ್ಕೆ ವರ್ತಿರತ್ತೆ ಅಂತ ಚಾಣಕ್ಯ ಹೇಳ್ತಾನೆ. ಯಾವ ಥರ ನಾವು ತಾಮ್ರವನ್ನು, ಸತುವನ್ನು, ನಿಕ್ಕೆಲನ್ನು, ತವರವನ್ನು, ಸೀಸವನ್ನು ಪಡಿಬೇಕಂದ್ರೆ ಒಂದಷ್ಟು ಬೆಟ್ಟ ಬೆಟ್ಟಗಳನ್ನು ಉಡಾಯಿಸ್ಬೇಕಾಗತ್ತೆ ನೋಡಿ, ಆ ಥರದ ಪರಿಸ್ಥಿತಿ ಇದು ಅಂತ ಅವನು ಹೇಳ್ತಾನೆ. ಅದೇ ಥರ ಯಾವುದೇ ಕ್ಷುಲ್ಲಕ ವ್ಯಕ್ತಿ, ಅವನು ಯಾವ ಲೆವೆಲ್ನೇ ಇರಲಿ, ಯಾವುದೇ ಕನ್ಸಿಡರೇಷನ್ನ ಇಟ್ಕೋಬೇಡಿ, ತಾರತಮ್ಯ ಮಾಡಬೇಡಿ. ಅವನ ಜಾತಿ ಇದು, ಸಮಾಜ ಇದು, ಅವನ ಬ್ಯಾಕ್ಗ್ರೌಂಡ್ ಇದು, ಅವನು ಆ ಬ್ಯಾಕ್ಗ್ರೌಂಡಿಂದ ಬಂದು ನನಗೇನು ಹೇಳೋದು, ಆ ಜಾತಿ ಅವನು ನನಗೇನು ಹೇಳೋದು, ಈ ಥರದ ವೈಷಮ್ಯ ಭಾವನೆಯನ್ನು ನಾವು ಇಟ್ಕೋಬಾರ್ದು. ಜಾತಿಯ ಆಧಾರವಾಗಿ ಇಟ್ಕೊಂಡು ಯಾರನ್ನು ಕೂಡ ತೆಗಳಬಾರ್ದು, ಹೀಗಳಿಬಾರ್ದು, ಕೆಟ್ಟದಾಗಿ ನೋಡಬಾರ್ದು, ತಿರಸ್ಕರಿಸಬಾರ್ದು, ಕ್ಷುಲ್ಲಕವಾಗಿ ಪರಿಗಣಿಸಬಾರ್ದು ಅವರನ್ನ ಅಂತ ಚಾಣಕ್ಯ ಈ ಮಾತಲ್ಲಿ ಹೇಳ್ತಾನೆ. ಬಹಳ ಚೆನ್ನಾಗಿದೆ ಇದು, ನನ್ನ ಹೃದಯಕ್ಕೆ ಬಹಳ ಇಷ್ಟ ಆಗುವಂಥ ವಿಚಾರ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ ಮನಸ್ಸಾಯ್ತು ನನಗೆ. ಸ್ನೇಹಿತರೆ, ಇದರಲ್ಲಿ ಯಾವುದೇ ದ್ವಂದ್ವ ಇಲ್ಲ. ಎಲ್ಲರಿಂದಲೂ ನಾವು ಒಳ್ಳೆ ವಿಚಾರಗಳನ್ನ ತಗೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಅದರಲ್ಲಿ ಯಾವುದೇ ಪರಿಗಣನೆ, ತಾರತಮ್ಯ ಇರಬಾರ್ದು. ಜಾತಿ ಯಾವುದಾಗಿರಲಿ, ವ್ಯಕ್ತಿ ಯಾವ ಪ್ರದೇಶಕ್ಕೆ ಸೀಮಿತವಾಗಿರೋನಾಗಿರಲಿ, ಮುಸ್ಲಿಂ ಆಗಿರಲಿ, ಹಿಂದೂ ಆಗಿರಲಿ, ಕ್ರಿಶ್ಚಿಯನ್ ಆಗಿರಲಿ, ಬೌದ್ಧ ಆಗಿರಲಿ, ಯಾವ ಜಾತಿ, ಯಾವ ಸಮಾಜ, ಯಾವ ವರ್ಗ ಏನೇ ಇರಲಿ, ಸಿಗತ್ತೆ ಅಂತಾದರೆ ಒಂದು ಹನಿ ಅಮೃತಕ್ಕಾಗಿ ಒಂದಷ್ಟು ವಿಷದ ಸಮುದ್ರವನ್ನೇ ಬಗೆಯೋದಕ್ಕೆ ತಯಾರಾಗಿರಿ. ಇದು ನಿಮಗೆ ಲೈಫಲ್ಲಿ ನಿಮ್ಮನ್ನು ಬಹಳ ಮುಂದಕ್ಕೆ ಕರ್ಕೊಂಡೋಗುತ್ತೆ, ನಿಮ್ಮ ವ್ಯಕ್ತಿತ್ವ ವಿಕಸನಕ್ಕೆ ಕಾರಣ ಆಗುತ್ತೆ. ಬಹಳ ಇಂಪಾರ್ಟೆಂಟ್ ಹ್ಯೂಮನ್ ರಿಸೋರ್ಸ್ ಲೆಸನ್ ಇದು, ವ್ಯಕ್ತಿತ್ವ ವಿಕಸನ ಪಾಠ. ಇದನ್ನು ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಚಾಣಕ್ಯ ಯಾವ್ಯಾವ ಪ್ರಾಕ್ಟಿಕಲ್ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾನೆ, ಈ ಕಾಲಕ್ಕೆ ಅದನ್ನು ಹೇಗೆ ಅಪ್ಲೈ ಮಾಡ್ಬೋದು ಅನ್ನೋ ಬಗ್ಗೆ ತಿಳಿಸ್ಕೊಡ್ತಾ ಇರ್ತೀನಿ. ಅಲ್ಲಿವರೆಗೆ ಎಲ್ಲರನ್ನು ಆಲಿಸ್ತಾ ಇರಿ, ಎಲ್ಲರ ಹತ್ರ ಹೊಸ ಹೊಸ ವಿಚಾರಗಳನ್ನ ತಿಳ್ಕೊಳ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. HariOM.